Shri SharadaDevi Jeevana Ganga ಮಾತೆಯ ಮಡಿಲು ಅಧ್ಯಾಯ ಇಪ್ಪತ್ತೈದರ ಮುಂದುವರಿದ ಭಾಗ. ಈ ಡಕಾಯಿತರ ಸಂಬಂಧವಾಗಿ ಶ್ರೀ ಮಾತೆಯವರ ವಿಶೇಷ ವ್ಯವಹಾರ ಜ್ಞಾನವನ್ನು ನಾವು ಗಮನಿಸಬೇಕು. ಆ ಜಯರಾಮ್ ಬಾಟಿಯಲ್ಲಿ ಶ್ರೀ ಮಾತೆಯವರ ಕೃಪಾಶ್ರಿತರಾಗಿ ಹಲವಾರು ಹೆಂಗಸರು ಮಕ್ಕಳು ಇರುತ್ತಿದ್ದರು. ಅಲ್ಲದೆ ಅವರ ದರ್ಶನಾರ್ಥವಾಗಿ ನಾನಾ ಪ್ರಾಂತ್ಯಗಳಿಂದ ಭಕ್ತಾದಿಗಳು ಬರುತ್ತಿದ್ದರು. ಇವರೆಲ್ಲರನ್ನೂ ರಕ್ಷಿಸುವ ಭಾರ ಶ್ರೀಮಾತೆಯವರದೇ ಆಗಿತ್ತು. ಈ ಅಮ್ಜದನನ್ನೇ ಆಗಲಿ ಇತರ ಡಕಾಯಿತರನ್ನೇ ಆಗಲಿ ಅವರು ಪೊಲೀಸರ ಮೂಲಕ ಹತೋಟಿಗೆ ತರುವುದು ಸಾಧ್ಯವಾಗುವ ಮಾತಾಗಿತ್ತೇ? ಒಂದು ವೇಳೆ ಅವನನ್ನು ಹಿಡಿಸಿ ದರೋಡೆಯ ಆರೋಪದ ಮೇಲೆ ಆರು ತಿಂಗಳ ಶಿಕ್ಷೆ ವಿಧಿಸಿದರೆ ಏಳನೆಯ ತಿಂಗಳು ಬಿಡುಗಡೆಯಾಗಿಯೇ ಆಗುತ್ತದೆ. ಆಗ ಅವನು ಬಂದು ಮೊದಲಿಗಿಂತ ಹೆಚ್ಚಿನ ತೊಂದರೆ ಕೊಡಬಹುದಲ್ಲವೇ? ಅಲ್ಲದೆ ಒಬ್ಬೊಬ್ಬ ಡಕಾಯಿತರನ್ನು ಹಿಡಿದು ಹಾಕಿದರೆ ಅವರ ಗುಂಪಿನ ಹತ್ತಾರು ಜನ ಒಗ್ಗಟ್ಟಾಗಿ ಇನ್ನಷ್ಟು ಹಾನಿ ಮಾಡಬಹುದು. ಆದ್ದರಿಂದ ಪೊಲೀಸ್ ಬಲದಿಂದಾಗಲಿ ಆಯುಧಗಳ ಶಕ್ತಿಯಿಂದಾಗಲಿ ಅವರನ್ನು ಹತೋಟಿಗೆ ತರುವ ಸಂಭವವೇ ಇರಲಿಲ್ಲ. ಆದರೆ ಶ್ರೀಮಾತೆಯವರು ಇವೆರಡನ್ನೂ ಮೀರಿದ ಇನ್ನೊಂದು ಶಕ್ತಿಯಿಂದ ಆ ಡಕಾಯಿತರು ಜಯರಾಮ್ ಬಾಟಿಯ ಕಡೆ ಸುಳಿಯದಂತೆ ಮಾಡಿದರು. ಯಾವುದದು? ಅದೇ ವಾತ್ಸಲ್ಯ ಶಕ್ತಿ. ಎಂಥ ಬಲಾಢ್ಯ ವ್ಯಕ್ತಿಗಳಿಂದಲೂ ಸಾಧಿಸಲಾಗದ ಕಾರ್ಯವನ್ನು ಈ ವಾತ್ಸಲ್ಯ ಶಕ್ತಿ ಸಾಧಿಸಿಕೊಟ್ಟಿತು. ಈಗ ಈ ಅಮ್ಜದನ ಕಥೆಯನ್ನು ಇಷ್ಟೊಂದು ವಿವರವಾಗಿ ಹೇಳಿದ್ದೇಕೆಂದರೆ ಶ್ರೀಮಾತೆಯವರು ಕೇವಲ ವಿದ್ಯಾವಂತ ಭಕ್ತರ ಅಥವಾ ಶ್ರೀಮಂತರ ಜೊತೆಯಲ್ಲೇ ಇದ್ದು ಅವರನ್ನು ವಾತ್ಸಲ್ಯದಿಂದ ನೋಡಿಕೊಂಡ ವಿಚಾರವನ್ನೇ ಹೇಳುತ್ತಿದ್ದರೆ ಓದುಗರು ಭಾವಿಸಬಹುದು, ಸರಿಯೇ, ಅಂತಹ ಯೋಗ್ಯರೂ ಸತ್ವಶಾಲಿಗಳೂ ಆದ ಭಕ್ತರ ಮೇಲೆ ಅವರು ಪ್ರೇಮ ತೋರಿದ್ದು ಸಹಜವೇ, ಅದರಲ್ಲಿ ವಿಶೇಷವೇನಿದೆ? ಆದರೆ ಅವರು ಒಬ್ಬ ಮುಸಲ್ಮಾನ ಡಕಾಯಿತನನ್ನೂ ಕೂಡ ಅಷ್ಟೇ ಪ್ರಾಮಾಣಿಕ ವಾತ್ಸಲ್ಯದಿಂದ ನೋಡಿಕೊಂಡರು ಎಂಬುದಕ್ಕೆ ದೃಷ್ಟಾಂತವಾಗಿ ಈ ವಿವರಪೂರ್ಣ ಕಥೆ. ಹೀಗೆಯೇ ಅವರು ಅತ್ಯಂತ ಸಾಮಾನ್ಯರ ಮೇಲೂ ವಾತ್ಸಲ್ಯವನ್ನು ಹರಿಸಿದ್ದನ್ನು ತೋರಿಸುವ ಬೇಕಾದಷ್ಟು ಪ್ರಸಂಗಗಳನ್ನು ಹೇಳಬಹುದು. ಒಮ್ಮೆ ಒಬ್ಬ ಭಕ್ತ ಅವರಿಗೆ ಒಂದು ಕರೆಯುವ ಹಸುವನ್ನು ಕಾಣಿಕೆಯಾಗಿ ಕೊಟ್ಟ. ಅಲ್ಲದೆ ಅದನ್ನು ನೋಡಿಕೊಳ್ಳಲು ಗೋವಿಂದ ಎಂಬ ಒಬ್ಬ ಅನಾಥ ಹುಡುಗನನ್ನು ತಾನೇ ಸಂಬಳ ಕೊಟ್ಟು ವ್ಯವಸ್ಥೆ ಮಾಡಿದ. ಈ ಹುಡುಗನ ನಡವಳಿಕೆ ತುಂಬಾ ಹಿತವಾಗಿತ್ತು. ಸದಾ ಹಸನ್ಮುಖಿಯಾಗಿರುತ್ತಿದ್ದ. ಒಮ್ಮೆ ಇವನಿಗೆ ಮೈಯೆಲ್ಲ ಕಜ್ಜಿ ಎದ್ದು ತುರಿಕೆ ಉರಿ ಹತ್ತಿಕೊಂಡಿತು. ಇದೊಂದು ಸಣ್ಣ ವಿಷಯ, ತಾನಾಗಿಯೇ ಹೊರಟು ಹೋಗುತ್ತದೆ ಎಂದು ಎಲ್ಲರೂ ಭಾವಿಸಿದ್ದರು. ಆದರೆ ಕೆಲವು ನಾಟಿ ಔಷಧಿಗಳನ್ನು ಹಚ್ಚಿದ ಮೇಲೂ ಅದು ವಾಸಿಯಾಗಲಿಲ್ಲ. ಒಂದು ರಾತ್ರಿ ಇದ್ದಕ್ಕಿದ್ದಂತೆ ಉರಿತ ಹೆಚ್ಚಿ ರಾತ್ರಿಯಿಡೀ ನಿದ್ರೆ ಇಲ್ಲದಂತಾಯಿತು. ಹುಡುಗ ಪಾಪ ಒಂದೇ ಸಮನೆ ಅಳುತ್ತಿದ್ದ. ಅದನ್ನು ಕೇಳುತ್ತಾ ಅತ್ತ ಶ್ರೀಮಾತೆಯವರಿಗೂ ನಿದ್ರೆ ಇಲ್ಲ.
ರಾತ್ರಿಯೆಲ್ಲ ಮರುಕದಿಂದ ತೊಳಲಾಡುತ್ತಿದ್ದರು. ಮರುದಿನ ಬೆಳಕು ಹರಿಯುತ್ತಿದ್ದಂತೆ ಅವರೇ ಅವನಿಗಾಗಿ ಔಷಧಿ ತಯಾರಿಸಲು ಸಿದ್ಧರಾದರು. ಒಂದಿಷ್ಟು ಬೇವಿನ ಸೊಪ್ಪಿನೊಂದಿಗೆ ಅರಿಶಿನವನ್ನು ಸೇರಿಸಿ ನುಣ್ಣಗೆ ಅರೆದು ಸಿದ್ಧ ಮಾಡಿಟ್ಟುಕೊಂಡು ಆ ಹುಡುಗನನ್ನು ಕರೆದರು. ಆ ರಸವನ್ನು ಸ್ವಲ್ಪ ಸ್ವಲ್ಪವಾಗಿ ಅವನ ಮೈಗೆ ಕೊಡುತ್ತಾ ಅದನ್ನು ಕಜ್ಜಿಯ ಮೇಲೆ ಹೇಗೆ ಲೇಪಿಸಿಕೊಳ್ಳಬೇಕು ಎಂಬುದನ್ನು ತಿಳಿಸಿಕೊಟ್ಟರು. ಶ್ರೀಮಾತೆಯವರು ತೋರುತ್ತಿದ್ದ ಪ್ರೀತಿ ಕರುಣೆಗಳನ್ನು ಕಂಡೇ ಆ ಹುಡುಗ ಗೋವಿಂದನ ಮುಖ ಕೃತಜ್ಞತೆಯಿಂದ ಬೆಳಗುತ್ತಿತ್ತು. ತಾಯಿ ಇಲ್ಲದ ಅವನು ಸಂಕೋಚ ಪಡದೆ ಶ್ರೀಮಾತೆಯವರೆದುರು ನಿಂತು ಅವರು ಹೇಳಿಕೊಟ್ಟಂತೆ ಔಷಧವನ್ನು ಹಚ್ಚಿಕೊಂಡ. ಆಗ ಅವರಿಬ್ಬರ ಮಾತುಕತೆಯನ್ನು ವರ್ತನೆಯನ್ನು ನೋಡಿದವರಿಗೆ ನಿಜಕ್ಕೂ ಅವರು ತಾಯಿ ಮಕ್ಕಳೇ ಎಂಬ ಭಾವನೆ ಬರದಿರಲು ಸಾಧ್ಯವೇ ಇರಲಿಲ್ಲ. ಶ್ರೀಮಾತೆಯವರು ಮಾಡಿದ ಚಿಕಿತ್ಸೆಯಿಂದ ಹುಡುಗನ ಕಾಯಿಲೆ ಬೇಗನೆ ವಾಸಿಯಾಯಿತು. ದೇಸ್ರಾ ಗ್ರಾಮದ ಹರಿದಾಸ ಬೈರಾಗಿ ಎಂಬ ಕೀರ್ತನಕಾರನ ವಿಷಯವಾಗಿ ಹಿಂದೆಯೇ ಪ್ರಸ್ತಾಪಿಸಿದೆ. ಅವನು ಹಾಡುತ್ತಿದ್ದ ಹರಿನಾಮ, ವ್ರಜಲೀಲೆ, ಆಗಮನಿ ಮುಂತಾದ ಪ್ರಕಾರದ ಹಾಡುಗಳು ಅತ್ಯಂತ ಭಾವಪೂರ್ಣವಾಗಿರುತ್ತಿದ್ದು ಕೇಳುಗರ ಹೃದಯದಲ್ಲಿ ಭಕ್ತಿಯನ್ನು ಜಾಗೃತವಾಗಿಸುತ್ತಿದ್ದವು. ಗಿರೀಶ ಚಂದ್ರ ಘೋಷ್, ಸ್ವಾಮಿ ಶಾರದಾನಂದರು ಸೇರಿದಂತೆ ಹಲವಾರು ಗಣ್ಯರು ಅವನ ಹಾಡುಗಳನ್ನು ಕೇಳಿ ಪ್ರಭಾವಿತರಾಗಿದ್ದರು. ಆದರೆ ಈಗ ಅವನಿಗೆ ವೃದ್ಧಾಪ್ಯ ಬಂದಿದೆ. ವೃದ್ಧಾಪ್ಯ ಬಂದ ಮೇಲೆ ಹಾಡು ಗೀಡೆಲ್ಲ ನಿಂತು ಹೋಗಿಬಿಡುತ್ತದೆ. ವೃದ್ಧಾಪ್ಯವೇ ಒಂದು ಹಾಡಾಗಿ ಬಿಡುತ್ತದೆ. ಅಂತೂ ಸಂಪಾದನೆ ಕಡಿಮೆಯಾದಂತೆಲ್ಲ ಅವನ ಜೀವನ ದುಸ್ತರವಾಗತೊಡಗಿತ್ತು. ಒಂದು ದಿನ ಮಧ್ಯಾಹ್ನದ ಹೊತ್ತಿಗೆ ಆತ ಮೆಲ್ಲಗೆ ನಡೆದುಕೊಂಡು ಶ್ರೀಮಾತೆಯವರ ಮನೆಗೆ ಬಂದ. ಶ್ರೀಮಾತೆ ಅವನನ್ನು ವಾತ್ಸಲ್ಯದಿಂದ ಬರಮಾಡಿಕೊಂಡು ಅವನ ಸ್ನಾನಕ್ಕೆ ಎಣ್ಣೆ ಒದಗಿಸಿಕೊಟ್ಟರು. ಮುದುಕ ತನ್ನ ಒರಟು ಚರ್ಮಕ್ಕೆ ಎಣ್ಣೆ ತಿಕ್ಕಿಕೊಂಡು ಪಕ್ಕದ ಕೆರೆಯಲ್ಲಿ ಸ್ನಾನ ಮಾಡಿ ಬಂದ. ಬಳಿಕ ಶ್ರೀಮಾತೆಯವರು ಅವನಿಗೆ ಸ್ವಲ್ಪ ಉಪಹಾರ ನೀಡಿದರು. ಅವನು ಅದನ್ನು ತಿನ್ನುತ್ತಿದ್ದಾಗ ತಾವು ಅವನ ಹತ್ತಿರವೇ ಕುಳಿತುಕೊಂಡು ಬೀಡ ತಯಾರಿಸುತ್ತಾ ವಿಶ್ವಾಸದಿಂದ ಅದು ಇದು ಯೋಗಕ್ಷೇಮದ ಮಾತುಕತೆಯಾಡಿದರು. ಅಂದಿನ ದಿನಗಳಲ್ಲಿ ಮೊದಲ ಜಾಗತಿಕ ಯುದ್ಧ ಅಂದರೆ ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಸಾವಿರದ ಒಂಬೈನೂರ ಹದಿನೆಂಟರ ಅವಧಿಯಲ್ಲಿ ನಡೆಯುತ್ತಿದ್ದು, ಯುದ್ಧದ ಪರಿಣಾಮವಾಗಿ ಬಟ್ಟೆಯ ಅಭಾವ ವ್ಯಾಪಕವಾಗಿತ್ತು. ಅವರಿಬ್ಬರ ಮಾತಿನ ಸಂದರ್ಭದಲ್ಲಿ ಇದರ ಪ್ರಸ್ತಾಪ ಬಂತು. ಆಗ ಆ ಮುದುಕ, ನಿಜ ಅಮ್ಮ, ನನಗೂ ಬಟ್ಟೆಗಳೇ ಇಲ್ಲದಂತಾಗಿ ಬಿಟ್ಟಿದೆ ಎಂದು ತನ್ನ ಗೋಳನ್ನು ತೋಡಿಕೊಂಡ. ಶ್ರೀಮಾತೆಯವರು ಅಂದು ಬೆಳಗ್ಗೆ ತಾನೇ ಒಂದು ಹೊಸ ಬಟ್ಟೆಯನ್ನು, ಬಹುಶಃ ಅವರು ಮೇಲು ಹೊದಿಕೆಯಂತೆ ಬಳಸುತ್ತಿದ್ದ ಧೋತ್ರದಂತಹ ಬಟ್ಟೆಯನ್ನು ಒಗೆದು ಒಣಹಾಕಿದ್ದರು. ಅವರು ಅದನ್ನು ಒಂದೆರಡು ಸಲ ಹೊದ್ದಿರಬಹುದು ಅಷ್ಟೇ. ಆದರೂ ಈ ಮುದುಕ ತನಗೆ ಬಟ್ಟೆಯಿಲ್ಲವೆಂದದ್ದನ್ನು ಕೇಳಿದ ತಕ್ಷಣ ಎದ್ದು ಹೋಗಿ ಆ ಬಟ್ಟೆಯನ್ನು ತಂದು ಅವನಿಗೆ ಕೊಟ್ಟು ಬಿಟ್ಟರು. ಅವರ ಈ ಔದಾರ್ಯಪೂರ್ಣ ವಾತ್ಸಲ್ಯದಿಂದ ಮುದುಕ ಕರಗಿ ಹೋಗಿಬಿಟ್ಟ.
ಭಾವ ತುಂಬಿ ಕಣ್ಣೀರು ಹರಿಯಿತು. ಆತ ಆ ಬಟ್ಟೆಯನ್ನು ಅತ್ಯಂತ ಪೂಜ್ಯ ಬುದ್ಧಿಯಿಂದ ತನ್ನ ತಲೆಗೆ ಒತ್ತಿಕೊಂಡು ಶ್ರೀಮಾತೆಯವರಿಂದ ಬೀಳ್ಕೊಂಡು ಹೊರಟ. ಕಣ್ಣಿಂದ ನೀರು ಒಸರುತ್ತಲೇ ಇತ್ತು. ಈ ವಾತ್ಸಲ್ಯವೆನ್ನುವುದು ಅತ್ಯಂತ ಅಪೂರ್ವವಾದ ವಸ್ತು. ಇದು ಮುಖ್ಯವಾಗಿ ತಾಯಿಯಾದವಳಲ್ಲಿ ವ್ಯಕ್ತವಾಗಬೇಕಾದದ್ದು. ವಾತ್ಸಲ್ಯ ಎಂದರೆ ತನ್ನ ಮಗುವಿನ ಮೇಲಿನ ಪ್ರೀತಿ ಎಂದೇ ಅರ್ಥ. ಆದರೆ ಇತರರಲ್ಲಿ ಈ ಗುಣ ವ್ಯಕ್ತವಾಗಬಾರದೆಂದೇನೂ ಇಲ್ಲ. ಏಕೆಂದರೆ ಎಲ್ಲರೂ ಈ ಜಗನ್ಮಾತೆಯ ಮಕ್ಕಳೇ ಅಲ್ಲವೇ ಎಂದ ಮೇಲೆ ಅವಳ ದಿವ್ಯ ಗುಣವಾದ ಈ ವಾತ್ಸಲ್ಯವೆನ್ನುವುದು ಆಕೆಯ ಮಕ್ಕಳಲ್ಲೂ ವ್ಯಕ್ತವಾಗಬೇಕು. ಈ ದಿವ್ಯ ಗುಣ ಜನತೆಯಲ್ಲಿ, ಅದರಲ್ಲೂ ತಾಯಂದಿರಲ್ಲಿ ಎಷ್ಟೆಷ್ಟು ಹೆಚ್ಚಾಗಿ ವ್ಯಕ್ತವಾಗುತ್ತಾ ಬರುತ್ತದೆಯೋ ಅಷ್ಟಷ್ಟು ಹೆಚ್ಚಿನ ಶಾಂತಿ, ಸೌಖ್ಯ, ಸಮಾಧಾನ ಜನಸಮುದಾಯದಲ್ಲಿ ಬೆಳೆದು ಬರುತ್ತದೆ. ಅಂಥ ದಿವ್ಯ ವಾತ್ಸಲ್ಯದ ಪೂರ್ಣಾದರ್ಶವನ್ನು ಶ್ರೀಮಾತೆ ತಮ್ಮ ಮುಂದಿಟ್ಟಿದ್ದಾರೆ. ಅವರ ಈ ವಾತ್ಸಲ್ಯದ ವ್ಯಾಪ್ತಿಯಲ್ಲಿ ಮನುಷ್ಯರು ಮಾತ್ರವಲ್ಲ, ಪ್ರಾಣಿ ಪಕ್ಷಿಗಳೂ ಬರುತ್ತಿದ್ದವು. ರಾಧೆಯ ಬೆಕ್ಕುಗಳ ವಿಷಯದಲ್ಲಿ ಅವರು ಎಷ್ಟು ಪ್ರೀತಿ ಸಹಾನುಭೂತಿ ತೋರುತ್ತಿದ್ದರು ಎನ್ನುವುದನ್ನು ಹಿಂದೆಯೇ ಹೇಳಿದೆ. ಹಾಗೆಯೇ ಇತರ ಪ್ರಾಣಿಗಳ ವಿಷಯದಲ್ಲೂ. ಒಂದು ದಿನ ಅವರ ಮನೆಯಲ್ಲಿದ್ದ ಮುಗ್ಧ ಕರು ಅದೇಕೋ ಒಂದೇ ಸಮನೆ ಕೂಗಿಕೊಳ್ಳಲು ಶುರು ಮಾಡಿತು. ಅದು ಕೂಗುತ್ತಿದ್ದ ಕ್ರಮವನ್ನು ನೋಡಿ ಎಲ್ಲರೂ ಅದಕ್ಕೆಲ್ಲೋ ಹೊಟ್ಟೆ ನೋವಾಗಿರಬೇಕು ಎಂದು ಊಹಿಸಿದರು. ಈಗ ಇದಕ್ಕೇನು ಮಾಡಬೇಕು ಎಂದು ಗೊತ್ತಾಗದೆ ಎಲ್ಲರೂ ತಮ್ಮ ತಮಗೆ ತಿಳಿದಂತೆ ಔಷಧಿ ಮಾಡಿದರು. ಅವರವರಿಗೆ ತಿಳಿದಿದ್ದ ಅರೆ ವೈದ್ಯವನ್ನು ಪ್ರಯೋಗ ಮಾಡಿ ನೋಡುವುದಕ್ಕೆ ಈ ಕರು ಎರವಾಯಿತೇ ಹೊರತು ಅದರ ಅರಚಾಟ ಮಾತ್ರ ನಿಲ್ಲಲಿಲ್ಲ. ಅದನ್ನು ಕೇಳಿ ಈ ಹೊತ್ತಿಗೆ ಶ್ರೀಮಾತೆಯವರು ಅಲ್ಲಿಗೆ ಬಂದರು. ಬಂದವರು ಅದು ತನ್ನ ಸ್ವಂತ ಮಗುವೋ ಎಂಬಂತೆ ಅದನ್ನು ತಬ್ಬಿಕೊಂಡು ಅದರ ಹೊಟ್ಟೆಯನ್ನು ತಿಕ್ಕುತ್ತಾ ಮೆಲ್ಲನೆ ತಟ್ಟುತ್ತಾ ವಾತ್ಸಲ್ಯ ತೋರಿದರು. ಆಶ್ಚರ್ಯ! ಸ್ವಲ್ಪ ಹೊತ್ತಿನಲ್ಲೇ ಅದರ ನೋವು ಅಡಗಿತು, ಕೂಗು ನಿಂತಿತು. ಎಲ್ಲರೂ ಸಮಾಧಾನದಿಂದ ತಮ್ಮ ತಮ್ಮ ಕೆಲಸಗಳಿಗೆ ಮರಳಿದರು. ಅಂತೂ ಆ ಕರುವಿನ ಭಾಗ್ಯ, ಅದಕ್ಕೂ ಶ್ರೀಮಾತೆಯವರ ವಾತ್ಸಲ್ಯಾಮೃತ ಪಾನವಾಯಿತು. ಶ್ರೀಮಾತೆಯವರ ಮನೆಯಲ್ಲಿ ಒಂದು ಮೈನಾ ಇತ್ತು. ಇದಕ್ಕೆ ಗಂಗಾರಾಮ್ ಎಂದು ಹೆಸರಿಟ್ಟಿದ್ದರು. ಶ್ರೀಮಾತೆಯವರೇ ಸ್ವತಃ ಇದರ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಿದ್ದರು. ಪ್ರತಿದಿನ ಅದರ ಮೈ ತೊಳೆಯುವುದು, ಅದಕ್ಕೆ ಕಾಳು ನೀರು ಕೊಡುವುದು, ಅದಕ್ಕೆ ಒಂದೇ ಜಾಗದಲ್ಲಿದ್ದು ಬೇಸರವಾಗದಿರಲಿ ಎಂದು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಬದಲಾಯಿಸುವುದು, ಇದನ್ನೆಲ್ಲ ಮಾಡುತ್ತಿದ್ದರು. ಪ್ರತಿದಿನ ಬೆಳಗ್ಗೆ ಅವರು ಆ ಹಕ್ಕಿಯ ಬಳಿಗೆ ಹೋಗಿ, ಎಲ್ಲಿ ಮಾತಾಡಪ್ಪ ಗಂಗಾರಾಮ್ ಎನ್ನುತ್ತಿದ್ದರು. ಆಗ ಮೈನಾ ತಾನು ಉರು ಹೊಡೆದದ್ದನ್ನು ಹೇಳುತ್ತಿತ್ತು, ಹರೇ ಕೃಷ್ಣ ಹರೇ ರಾಮ್, ಕೃಷ್ಣ ಕೃಷ್ಣ ರಾಮ್ ರಾಮ್ ಎಂದು. ಇದಲ್ಲದೆ ಅದಕ್ಕೆ ಮನೆಯಲ್ಲಿದ್ದ ಬ್ರಹ್ಮಚಾರಿಗಳ ಹೆಸರೆಲ್ಲ ಗೊತ್ತಿತ್ತು. ಶ್ರೀಮಾತೆಯವರು ಅವರುಗಳ ಹೆಸರು ಹಿಡಿದು ಕರೆಯುವುದನ್ನು ಕೇಳಿ ಕೇಳಿ ತಾನೂ ಚೆನ್ನಾಗಿ ಕಲಿತು ಬಿಟ್ಟಿತು.
ಹಾಗೆಯೇ ಎಲ್ಲರೂ ಶ್ರೀಮಾತೆಯವರನ್ನು ಮಾ ಅಂದರೆ ಅಮ್ಮ ಎಂದು ಕರೆಯುವುದನ್ನು ಕೇಳಿ ತಾನೂ ಹಾಗೆ ಕರೆಯುತ್ತಿತ್ತು. ಅದು ಆಗಾಗ ಮಾ ಮಾ ಎಂದು ಗಟ್ಟಿಯಾಗಿ ಕಿರುಚಿಕೊಳ್ಳುತ್ತಿತ್ತು. ಆಗ ಶ್ರೀಮಾತೆ, ಬಂದೆ ಮಗು, ಬಂದು ಬಿಟ್ಟೆ ಎನ್ನುತ್ತಾ ಕಾಳು ನೀರನ್ನು ತಂದು ಅದರ ಮುಂದಿಡುತ್ತಿದ್ದರು. ಅದು ಹಾಗೆ ಕೂಗಿದರೆ ಅದಕ್ಕೆ ಹಸಿವಾಗಿದೆ ಎಂದು ಅವರ ಮಾತೃಹೃದಯಕ್ಕೆ ಗೊತ್ತಿತ್ತು. ಶ್ರೀಮಾತೆಯವರ ಪ್ರತಿಯೊಂದು ಮಾತಿನಲ್ಲೂ ಪ್ರತಿಯೊಂದು ಚಲನವಲನದಲ್ಲೂ ಅವರ ತಾಯ್ತನವೆನ್ನುವುದು ಅತಿ ಸ್ಫುಟವಾಗಿ ಹೊರಸೂಸುತ್ತಿತ್ತು. ಆ ಪ್ರಭಾವಲಯಕ್ಕೆ ಬಂದವನು ಯಾವುದೇ ವ್ಯಕ್ತಿಯಾಗಲಿ ಆತನ ಜೀವನದ ದೊಡ್ಡದೊಂದು ಕೊರತೆ ನೀಗಿ ಹೋಗುತ್ತಿತ್ತು. ಹಿಂದೆಯೇ ಹೇಳಿದಂತೆ ಅವರ ಸೇವೆ ಮಾಡುತ್ತಿದ್ದ ರಾಸಬಿಹಾರಿ ಬ್ರಹ್ಮಚಾರಿಗಳು ಬಾಲ್ಯದಲ್ಲೇ ತಾಯಿಯನ್ನು ಕಳೆದುಕೊಂಡ ತಬ್ಬಲಿ. ಅವರಿಗೆ ಅಮ್ಮ ಎಂದು ಕರೆಯುವ ಭಾಗ್ಯವಿರಲಿಲ್ಲ. ಚಿಕ್ಕಂದಿನಲ್ಲಿ ತಮ್ಮ ಸಮವಯಸ್ಸಿನ ಇತರ ಮಕ್ಕಳು ಅವರವರ ತಾಯಂದಿರನ್ನು ಅಮ್ಮ ಎಂದು ಕರೆದು ಆ ತಾಯಂದಿರೂ ಪ್ರತಿಯಾಗಿ ಪುತ್ರ ವಾತ್ಸಲ್ಯ ತೋರಿ ಆನಂದಿಸುವುದನ್ನು ಕಂಡು ಅವರ ಹೃದಯದಲ್ಲಿ ಒಂದು ದೊಡ್ಡ ಅಭಾವ ಏರ್ಪಟ್ಟಿತ್ತು. ಪ್ರೀತಿ ವಾತ್ಸಲ್ಯದ ಅಭಾವ. ಅವರು ಅದೇ ಸ್ಥಿತಿಯಲ್ಲಿ ಬಾಲ್ಯ ಕಳೆದು ಯೌವನಕ್ಕೆ ಕಾಲಿಟ್ಟಿದ್ದರು. ಅವರ ಹೃದಯದಲ್ಲಿ ಏರ್ಪಟ್ಟಿದ್ದ ವಾತ್ಸಲ್ಯದ ಅಭಾವ ಮಾತ್ರ ಹಾಗೆಯೇ ಉಳಿದಿತ್ತು, ಉಳಿದು ಕೊರೆಯುತ್ತಿತ್ತು. ಆದರೆ ಪೂರ್ವಜನ್ಮದ ಸುಕೃತದಿಂದಲೋ ಎಂಬಂತೆ ಅವರು ಶ್ರೀಮಾತೆಯವರ ಬಳಿಗೆ ಬಂದಾಗ ಶ್ರೀಮಾತೆಯವರ ಅಪಾರ ವಾತ್ಸಲ್ಯವೆನ್ನುವುದು ಅವರ ಹೃದಯದ ಶೂನ್ಯತೆಯನ್ನು ತುಂಬಿತು. ವಾತ್ಸಲ್ಯಮಯೀ ಶ್ರೀಮಾತೆಯವರು ಪ್ರೇಮದ ಕುಂಭವನ್ನೇ ತುಂಬಿಕೊಂಡು ತಮ್ಮ ಬರುವಿಕೆಗಾಗಿ ಕಾದು ಕುಳಿತಿರುವಂತೆ ಅವರಿಗೆ ಕಂಡಿತು. ಆ ಅಭೂತಪೂರ್ವ ಪ್ರೇಮದ ಒಂದು ಗುಟುಕನ್ನು ಸವಿದೇ ಅವರ ಜೀವನ ಅಮೃತಮಯವಾಯಿತು. ಎಷ್ಟೋ ಹುಡುಗರಿಗೆ ಶ್ರೀಮಾತೆಯವರನ್ನು ನೋಡಿದ ತಕ್ಷಣ ಅವರ ಅಂಗಲಕ್ಷಣಗಳಲ್ಲಿ ಸಾದೃಶ್ಯ ತೋರಿ ತಮ್ಮ ಸ್ವಂತ ತಾಯಿಯನ್ನೇ ಕಂಡಂತೆ ಅನ್ನಿಸಿದ ನಿದರ್ಶನಗಳು ಹಲವಾರು. ಸ್ವಾಮಿ ಮಹದೇವಾನಂದರು ಇಂಥವರಲ್ಲೊಬ್ಬರು. ಇವರು ಇನ್ನೂ ಹುಡುಗನಾಗಿದ್ದಾಗ ಒಮ್ಮೆ ಶ್ರೀಮಾತೆಯವರನ್ನು ನೋಡಿ ಅವರಿಗೆ ತಮ್ಮ ಹೆತ್ತ ತಾಯಿಯನ್ನೇ ಕಂಡಂತೆ ಭಾಸವಾಗಿತ್ತಂತೆ. ಪಂಚಾನನ ಘೋಷ್ ಎಂಬೊಬ್ಬ ಭಕ್ತ ಹುಡುಗನಾಗಿದ್ದಾಗ ಒಮ್ಮೆ ಶ್ರೀಮಾತೆಯವರ ಬಳಿಗೆ ಬಂದಿದ್ದ. ಕೋಣೆಯೊಳಗೆ ಬರುತ್ತಿದ್ದಂತೆಯೇ ಅವರ ಪಾದಗಳು ಕಣ್ಣಿಗೆ ಬಿದ್ದವು. ಆಶ್ಚರ್ಯ! ಅವು ಕೆಲ ವರ್ಷಗಳ ಹಿಂದೆಯೇ ತೀರಿ ಹೋಗಿದ್ದ ಅವನ ಸ್ವಂತ ತಾಯಿಯ ಪಾದಗಳಂತೆಯೇ ಕಂಡವು. ಬಳಿಕ ದೃಷ್ಟಿ ಸ್ವಲ್ಪ ಮೇಲೆ ಸರಿದು ಚಿನ್ನದ ಬಳೆ ತೊಟ್ಟ ಅವರ ಕೈಗಳನ್ನು ನೋಡಿದಾಗ ಅವುಗಳೂ ತನ್ನ ತಾಯಿಯ ಕೈಗಳಂತೆಯೇ ಕಂಡವು. ಅತಿಯಾದ ಆಶ್ಚರ್ಯದಿಂದ ಮತ್ತು ಹಿಂದಿನ ನೆನಪುಗಳು ಒತ್ತರಿಸಿ ಬಂದುದರಿಂದ ಅವನು ಭಾವಪರವಶನಾದ. ಅದೇ ಅರೆ ಪ್ರಜ್ಞೆಯಲ್ಲೇ ಬಾಲಕ ಪಂಚಾನನ ಯಾವುದೋ ಅವ್ಯಕ್ತ ಸೆಳೆತಕ್ಕೆ ಸಿಕ್ಕವನಂತೆ ಒಂದೊಂದೇ ಹೆಜ್ಜೆ ಇಡುತ್ತಾ ಶ್ರೀಮಾತೆಯವರತ್ತ ನಡೆದ. ಅವರೆದುರಿಗೇ ನಿಂತು ಮತ್ತೊಮ್ಮೆ ಅವರತ್ತ ಮೆಲ್ಲನೆ ಕಾಲಿನಿಂದ ಮುಖದವರೆಗೆ ದೃಷ್ಟಿ ಹರಿಸಿದ.
ನೋಡಿದವನು ನೋಡುತ್ತಲೇ ನಿಂತ. ಎಲ್ಲವೂ ತನ್ನ ತಾಯಿ ಹಾಗೆಯೇ. ಹುಡುಗನ ಭಾವಾತಿಶಯವನ್ನು ಗುರುತಿಸಿದ ಶ್ರೀಮಾತೆಯವರು ವಾತ್ಸಲ್ಯದಿಂದ, ಏನಪ್ಪಾ ಹಾಗೇಕೆ ನಿಂತು ಬಿಟ್ಟೆ, ಏನಾಯಿತು, ಬಾ ಮಗು ಇಲ್ಲಿ ಬಾ ಎಂದು ಕರೆದರು. ಪಂಚಾನನ ಹೋಗಿ ಅವರ ಹತ್ತಿರದಲ್ಲೇ ಕುಳಿತುಕೊಂಡ. ಶ್ರೀಮಾತೆಯವರು ಪ್ರೀತಿಯಿಂದ ಅವನ ಬೆನ್ನನ್ನು ನೇವರಿಸಿದರು. ಅದೆಂಥ ದಿವ್ಯ ಸ್ಪರ್ಶ! ಹುಡುಗನಿಗೆ ರೋಮಾಂಚನವಾಯಿತು. ತಾಯಿಯಿಂದ ಬಹಳ ಹೊತ್ತು ಅಗಲಿದ್ದ ಮಗು ಪುನಃ ತಾಯಿಯನ್ನು ಕಂಡಾಗ ತನ್ನ ಪುಟ್ಟ ಪುಟ್ಟ ಕೈಗಳನ್ನು ಬಡಿಯುತ್ತಾ ಬೊಚ್ಚು ಬಾಯಿಯನ್ನು ಹಿಗ್ಗಿಸಿ ನಗುತ್ತಾ ಎಷ್ಟು ಆನಂದ ಪಡುತ್ತದೆಯೋ ಅಷ್ಟೇ ಆನಂದವನ್ನು ಅನುಭವಿಸಿದ ಅವನು. ಹೀಗೆಯೇ ಶ್ರೀಮಾತೆಯವರ ಬಳಿಗೆ ಬಂದ ಮತ್ತೊಬ್ಬ ಬಾಲಭಕ್ತ ಅವರಲ್ಲಿ ಸರ್ವ ವಿಧದಿಂದಲೂ ತನ್ನ ಹೆತ್ತ ತಾಯಿಯನ್ನೇ ಕಂಡ. ಅವರು ತನ್ನ ತಾಯಿಯಲ್ಲದೆ ಬೇರಲ್ಲ ಎಂಬ ಭಾವನೆ ಅವನಲ್ಲಿ ಎಷ್ಟು ಬಲವಾಗಿ ಮೂಡಿತೆಂದರೆ ಅವರ ಜೊತೆಗೇ ಕುಳಿತು ಊಟ ಮಾಡಬೇಕು ಎಂದು ಬಯಸಿದ. ಅಲ್ಲದೆ ಅವರೇ ಸ್ವತಃ ತಮ್ಮ ಕೈಯಿಂದ ತನಗೆ ಉಣಿಸಬೇಕು ಎಂದು ಹಠ ಹಿಡಿದ. ಅವನ ಶಿಶು ಸಹಜ ಹಠಕ್ಕೆ ಶ್ರೀಮಾತೆ ಮಣಿಯಲೇಬೇಕಾಯಿತು. ಆದರೆ ಹುಡುಗ ಅಷ್ಟಕ್ಕೂ ತೃಪ್ತನಾಗಲಿಲ್ಲ. ತಾನು ಊಟ ಮಾಡಬೇಕಾದರೆ ಮೊದಲು ಅವರು ತಮ್ಮ ಮುಖದ ಮೇಲಿನ ಸೆರಗನ್ನು ಸರಿಸಬೇಕು ಎಂದು ಕಾಡಿದ. ಇದಕ್ಕೂ ಒಪ್ಪಿದ ಶ್ರೀಮಾತೆ ಅತ್ಯಂತ ಪ್ರೀತಿಯಿಂದ ಅವನನ್ನು ಮಾತನಾಡಿಸುತ್ತಾ ಉಣಿಸಿದರು. ಇದೊಂದು ತುಂಬಾ ಆಶ್ಚರ್ಯದ ಪ್ರಸಂಗವಾದರೂ ಇಂಥವು ಅವರ ಜೀವನದಲ್ಲಿ ವಿರಳವೇನಲ್ಲ. ಹಿಂದೆ ಅವರು ನಾಗಮಹಾಶಯರಿಗೆ ಹೀಗೆಯೇ ಕೈಯಾರೆ ಉಣಿಸಿದ್ದನ್ನೂ ನೋಡಿದ್ದೇವೆ. ಶ್ರೀರಾಮಕೃಷ್ಣರು ಹೇಳುತ್ತಿದ್ದಂತೆ ಭಗವಂತನನ್ನು ತಾಯಿ ಎಂದು ತಿಳಿದು ಸಾಧನೆ ಮಾಡುವುದು ಆಧ್ಯಾತ್ಮಿಕ ಜೀವನದಲ್ಲಿ ಕೊನೆಯ ಹಂತ. ಏಕೆ ಏಕೆ ಕೊನೆಯ ಹಂತ? ಮೊದಲನೆಯ ಹಂತವೇ ಏಕಾಗಬಾರದು? ಇದಕ್ಕೆ ಉತ್ತರವಿಷ್ಟೇ. ನಾನಾ ಬಗೆಯ ಸಾಧನೆಗಳಿಂದ, ತಪಸ್ಸಿನಿಂದ ಹೃದಯದ ಕಶ್ಮಲಗಳನ್ನೆಲ್ಲ ಸುಟ್ಟು ಹಾಕಿ ಅದು ಪರಮ ಪರಿಶುದ್ಧವಾದಾಗಷ್ಟೇ ಶಿಶು ಸಹಜ ಸರಳತೆ ಮೂಡಿಬರುತ್ತದೆ. ಅಂಥ ಸರಳತೆಯಿಂದ ಮಾತ್ರವೇ ಭಗವಂತನನ್ನು ತಾಯಿ ಎಂದು ತಿಳಿಯಲು ಸಾಧ್ಯ. ಮನದಲ್ಲಿ ರಾವಣಾಸುರ ತುಂಬಿಕೊಂಡಿರುವಾಗ ಸೀತೆ ಮಾತೆಯಾಗಿ ಕಾಣಬಹುದೇ?